ಇಲ್ಲ, ಇವತ್ತು ಒಂದು ಸಭೆ ಮಾಡಿದ್ದಾರೆ ನಾರಾಯಣಿ ಕಲ್ಯಾಣ ಮಂಟಪ. ವಿವಿಧ ಸಂಘಟನೆಯವರನ್ನ ಜೋಡಿಸಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಬೆಂಬಲ ಬರುವಂತ ಸಭೆ. ಅಲ್ಲಿ ಬಿಜೆಪಿ ಲೋಗೋನು ಇದೆ, ಜೆ ಡಿ ಎಸ್ ಲೋಗೋನು ಇದೆ. ನಾನು ಕೇಳಿದೆ, ನಾನು ಒಬ್ಬ ದಲಿತನು, ನಾನು ರೈತ ಕಮ್ಯುನಿಟಿ ಸೇರಿರುವಂಥವ್ನು, ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದೀನಿ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೀನಿ, ನಮ್ಗೆ ಯಾಕಪ್ಪ ಕರೆದಿಲ್ಲ ಈ ಕಾರ್ಯಕ್ರಮಕ್ಕೆ? ಪಾಪ ಯಾರೋ ಅಭ್ಯರ್ಥಿ ಮಲ್ಲೇಶ್ ಬಾಬು ಈಗಾಗಲೇ ಎರಡು ಬಾರಿ ಸೋತಿದ್ದಾರೆ ಪಾಪ. ಬಟ್ ನಮ್ಮನ್ನೆಲ್ಲ ನಂಬಿ ಎಲೆಕ್ಷನ್ ನಿಂತಿದ್ದಾರೆ. ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಅವ್ರು ಬರುವ ಕೆಲಸ ಮಾಡಬೇಕು. ಆ ಸಭೆ ಮಾಡುವಾಗ ನನ್ನ ಸಂಪಂಗಿ ಅವ್ರನ್ನ, ನಮ್ಮ ತಂದೆಯವ್ರನ್ನ, ನಮ್ಮ ಎಂ ನಾರಾಯಣ ಸ್ವಾಮಿ ಅವ್ರನ್ನ ಕರೆದಿದ್ರೆ ನಾವೆಲ್ಲ ಒಟ್ಟಿಗೆ ಬರ್ತಿದ್ವಲ್ಲ, ಕಾರ್ಯಕ್ರಮ ಮಾಡ್ಬೋದಾಗಿತ್ತಲ್ಲ. ಇದು ಮಾಡಿದ್ರೆ ಇದು ಸಮಾಜಕ್ಕೆ ಒಂಥರ ಬೇರೆ ಸಂದೇಶ ಹೋಗುತ್ತೆ ಅಂತ ಕೇಳಿದೆ. ಅದಕ್ಕೆ ಅವರು ಅವ್ರದ್ದೇ ಧ್ವನಿಯಲ್ಲಿ ಉತ್ತರ ಕೊಟ್ಟರು.
ಯಾರು ಆರ್ಗನೈಸ್ ಮಾಡಿದ್ದು ಯಾರು?
ಇವರು ಫೋನ್ ಮಾಡಿದ್ರು ಎಲ್ಲರಿಗೂ.
ಅಲ್ಲ
ನಮ್ಮ ರಾಜ್ಯದ ಕಾರ್ಯದರ್ಶಿ, ಎಸ್ ಸಿ ಮೋರ್ಚಾ ಕಾರ್ಯದರ್ಶಿ ಆದ ಹನುಮಂತರು ನಮ್ಮ ಸಹೋದರ, ಅವರು ಫೋನ್ ಮಾಡಿದ್ರು. ನಮ್ಮ ತಂದೆಯವ್ರಿಗೂ ರಾತ್ರಿ ಹತ್ತುವರೆ ಫೋನ್ ಮಾಡಿದ್ರು. ಹತ್ತುವರೆ ನಮ್ಮ ತಂದೆಯವ್ರು ಫೋನ್ ಮಾಡಿದ್ಯಲ್ಲಪ್ಪ, ನಾನು ಜನರಲ್ ಸೆಕ್ರೆಟರಿ ಅಲ್ಲ, ನಾನು ಇದೇ ಇದೇ ಸಮುದಾಯದಲ್ಲಿ ಇದ್ದೀನಲ್ಲಪ್ಪ, ನಾವು ಬಂದಿದ್ರು ನಮಗೂ ಒಂದು ಇಷ್ಟು ಜನ ನಮ್ಮವ್ರು ಇದ್ದಾರೆ, ನಮಗೂ ಖುಷಿ ಆಗ್ತಿತ್ತಲ್ಲ, ನಾವು ಒಂದು ನೋಡ್ತಿದ್ದಲ್ಲ ನಮ್ಮವ್ರ ಮುಖಗಳು, ಯಾಕೆ ತಪ್ಪ ಕರ್ದಿಲ್ಲ ಅಂತ ನಾನು ಕೇಳಿದೆ.
ಅಲ್ಲ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದು ಯಾರು?
ಪ್ರೋಗ್ರಾಮ್ ಅವ್ರು ಅವ್ರನ್ನೇ ಕೇಳಿದೆ, ಯಾರು ನನ್ಗೆ ನನಗೆ ಗೊತ್ತಿಲ್ಲ ಅಂತಾರೆ. ಯಾರಪ್ಪ ಆರ್ಗನೈಸ್ ಮಾಡಿದ್ರು ಅಂದ್ರೆ ನನಗೆ ಗೊತ್ತಿಲ್ಲ, ನನ್ಗೆ ಹತ್ತು ಗಂಟೆಗೆ ಹೇಳಿದ್ರು, ನಾನು ಕರೆದೆ ಅಂತ ಹೇಳ್ತಾರೆ. ಸಂಸದರು ಮಾಡಿದಾರೆ ಅಂತ ಸುದ್ದಿ. ಯಾಕಂದ್ರೆ ಸಂಸದರು ಎಲ್ಲರನ್ನು ಜೋಡಿಸಿ ಮೊನ್ನೆ ಒಂದು ಅವ್ರ ಮನೆ ಇವತ್ತು ಕಾರ್ಯಕ್ರಮ ಅವರೇ ಮಾಡಿದ್ದಾರೆ. ನಾವು ನಾವು ಹೇಳೋದು ಅಷ್ಟೇನೆ. ಇವತ್ತು ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಎಲೆಕ್ಷನ್ ಮಾಡ್ತೀವಿ. ನಮ್ಮ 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 ಒಂದು ಯಾವುದೋ ಒಂದು ಮೈತ್ರಿ ಕ್ಯಾಂಡಿಡೇಟ್ಗೆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶ ನಮ್ದು. ಯಾವುದೇ ತರ ತೊಂದರೆ ಆಗ್ಬಾರ್ದು. ಜೆ ಡಿ ಎಸ್
ಶಾಪುರ್ನಲ್ಲಿ ಏನಾಯ್ತು ಸರ್?
ಶಾಪೂರಲ್ಲಿ ಭಾಷಣ ಮಾಡ್ತಾ ಮಾಡ್ತಾ ನಮ್ಮ ಮಂತ್ರಿಗಳು, ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ಒಂದು ಮಾತು ಹೇಳಿದ್ರು. ಮುನಿಸ್ವಾಮಿ ಅವರು ಸ್ಪೀಡು ಜಾಸ್ತಿ ಇದೆ, ಪಾರ್ಲಿಮೆಂಟ್ಗೆ ಇವ್ರನ್ನ ಕಳಿಸ್ಬಿಟ್ಟು ಮಲ್ಲೇಶ್ ಅವ್ರನ್ನ ಅಸೆಂಬ್ಲಿಗೆ ನೀವು ಬನ್ನಿ ಅಂತ ನಾನು ಹೇಳಿದೆ. ಈ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತಾಡ್ತಿದ್ದೀನಿ ಅಂದಾಗ ನಾನು ಎದ್ದು ನಿಂತು, ಅಣ್ಣ ಈ ಬಂಗಾರಪೇಟೆ ವಿಧಾನಸಭಾ ಅಂದಾಗ ನಡೀತಾ ಇರೋ ಸಭೆ ಬಂಗಾರಪೇಟೆಯಲ್ಲಿ ಜನರಿಗೆ ಬೇರೆ ತರ ಮೆಸೇಜ್ ಹೋಗುತ್ತಲ್ಲ ಅಂದಾಗ, ಇಲ್ಲ ಇಲ್ಲ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಏನಂತ, ಇಲ್ಲ ನಾನು ಅಂದಿರೋ ಮಾತು ವಾಪಸ್ ತಗೊಂತೀನಿ, ಎಲ್ಲಾದ್ರೂ ಒಂದ್ ಕಡೆ ಅಂತ ನಾನು ಹೇಳಿದ್ದೀನಿ. ಸೊ ಆ ಥರದ್ದೇನು ನೀವೇ ಪತ್ರಕರ್ತರಲ್ಲಿ ಇದ್ರಿ, ಅದನ್ನಲ್ಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದಾದ್ಮೇಲೆ ಒಳ ಕೂರಿಸಿ ನಮ್ಮ ಜನರಲ್ ಸೆಕ್ರೆಟರಿ ನಂದೀಶ್ ರೆಡ್ಡಿ ಅವರು ಕೂಡ ಕ್ಲಿಯರ್ ಮಾಡಿದ್ದಾರೆ. ಈಗ ಕ್ಯಾಂಡಿಡೇಟ್ ಯಾರು ಆಗ್ತಾರೋ ಅನ್ನೋದು ಈಗ ಅಪ್ರಸ್ತುತ. ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಡಿಲಿಮಿಟೇಷನ್ ಆಗುತ್ತೆ, ಇನ್ನು ಹೊಸ ಹೊಸ ಕ್ಷೇತ್ರಗಳು ಬರುತ್ತೆ, ಯಾರ್ಯಾರು ಗೆಲ್ಲೆಲ್ಲ ಕಾಂಪಿಟೇಷನ್ ಬರುತ್ತೆ ಅದು ಪಕ್ಷದವರು ವರಿಷ್ಠ ನೋಡ್ತಾರೆ.